ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಮಳೆಗಾಲಕ್ಕೆ ತಕ್ಕಂತೆ ಈ ಮಳೆಗಾಲದಲ್ಲಿ ಮಾಡುವಂಥ ಹುರುಳಿ ಕಟ್ಟು ಸಾರು ಮಾಡೋಣ ಅಂತ ಹೇಳಿ ಹುರುಳಿ ತೊಗೊಂಡಿದ್ದೀನಿ. ರಾತ್ರಿಯೇ ನೆನೆ ಇಟ್ಟಿದ್ದೆ. ಇದು ಇದು ಒಂದು ಬಟ್ಲು ನೆನೆ ಹಾಕಿದ್ದೀನಿ, ನಮಗೆ ಬೇಕಾಗಿರೋಷ್ಟು. ಅದನ್ನು ಹುರುಳಿ ಕಟ್ಟು ಸಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಿಮ್ಗೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಕುಕ್ಕರಿಗೆ ಹಾಕಿ ಒಂದು ಐದು ಆರು ಐದರಿಂದ ಆರು ವಿಷಲ್ಲು ಹಾಕ್ಸೋಣ. ಈ ಕಡೆ ಕುಕ್ಕರ್ ಕೂಗ್ತಾ ಇರಲಿ, ಈ ಕಡೆ ನಾವು ಸಾರಿಗೆ ಎಲ್ಲ ಹುರ್ಕೊಂಬಿಡೋಣ. ಒಂದು ಬಾಣಲೀಲಿ ಮೆಣಸಿನ್ಕಾಯಿ, ಇದು ಬಳ್ಳಿ ಮೆಣಸು, ಜಾಸ್ತಿ ಖಾರ ಇರಲ್ಲ, ಮಳ್ ಹೊಟ್ಟೆಗೂ ಏನು ತೊಂದರೆ ಇರಲ್ಲ, ಗ್ಯಾಸ್ಟ್ರಿಕ್ ಅದು ಇದು ಆಗೋದು ಆ ಥರ ಪ್ರಾಬ್ಲಮ್ ಇರಲ್ಲ, ಖಾರ ಜಾಸ್ತಿ ಆಗಲ್ಲ. ಹಾಗಾಗಿ ಇದು ಬಳ್ಳಿ ಮೆಣಸು, ಮೆಣಸಿನ್ಕಾಯಿ ಸ್ವಲ್ಪ ಎಲ್ಲ ಹುರ್ಕೊಳ್ಳೋದು. ಆಮೇಲೆ ಈಗ ಧನಿಯಾ ಅಂದರೆ ಕೊತ್ತಂಬರಿ ಕಾಳು, ಕೊತ್ತಂಬರಿ ಕಾಳು ಕೂಡ ಹುರ್ಕೊಳ್ಳೋಣ. ಕೊತ್ತಂಬರಿ ಕಾಳು ಹಾಕ್ಕೊಂಡು, ಇದು ಮಳೆಗಾಲಕ್ಕೆ ಮಾಡಬೇಕು ಸ್ನೇಹಿತರೆ, ಉಷ್ಣ ಇರುತ್ತಲ್ವ, ಹಾಗಾಗಿ ಮಳೆಗಾಲಕ್ಕೆ ಮಾಡಬೇಕು ಹುರುಳಿಕಾಳು. ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಒಂದು ಅರ್ಧ ಒಂದು ಚಮಚದಷ್ಟು, ಆಮೇಲೆ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಕಾಳು ಮೆಣಸು, ಇದೆಲ್ಲನೂ ಸ್ವಲ್ಪ ಹುರ್ಕೊಳ್ಳೋದು. ಮಳೆಗಾಲಕ್ಕೆ ಬಿಟ್ಟರೆ ಬೇಸಿಗೆಯಲ್ಲಿ ಮಾಡಿದರೆ ಉಷ್ಣ ಆಗುತ್ತೆ, ಹಾಗಾಗಿ ಇದು ಮಳೆಗಾಲದಲ್ಲೇ ಮಾಡಬೇಕು. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಹೆಚ್ಚಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ. ಎಣ್ಣೆ, ಆಮೇಲೆ ಹುಣಸೆಹಣ್ಣು, ಒಣ ಕೊಬ್ಬರಿ, ಹಸಿದಾದರೂ ಆಗುತ್ತೆ ಒಣ ಕೊಬ್ಬರಿ. ಇದು ಒಂಥರ ಒಬ್ಬಸಿ ಅಂತೀವಲ್ಲ, ಒಬ್ಬಸಿ ಕೊಬ್ಬರಿ ಇದು. ಅದನ್ನು ಎಲ್ಲ ಹುರ್ಕೊಂಡು ಎಲ್ಲ ಮಿಕ್ಸಿಗೆ ಹಾಕ್ಕೊಳಕ್ಕೆ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಈ ಕಡೆ ಇದನ್ನು ತೆಗಿಯೋಣ. ಎಲ್ಲ ಬೆಂದಿದೆ ನೋಡಿ. ಐದು ಐದು ವಿಷಲ್ ಹಾಕ್ಸಿದ್ದೀನಿ ನಾನು. ರಾತ್ರಿ ನೆನೆಸಿರೋದ್ರಿಂದ ಐದು ವಿಷಲ್ ಹಾಕ್ಸಿದ್ರೆ ಸಾಕು ನೋಡಿ. ಸೋಸ್ಕೊಂಬಿಟ್ರು ಫಿಲ್ಟ್ರ್ ಮಾಡಿ ಅಲ್ಲಿ ಇಟ್ಕೊಂಬೋಣ. ಅದರಲ್ಲಿ ಆ ರಸನ ಆ ಸೋಸಿರೋವಂಥ ಕಟ್ಟಿದೆಯಲ್ಲ, ಅದು ಒಂದು ಔಷಧಿಗಾಗುತ್ತೆ, ಹೇಳ್ತೀನಿ ಈಗ. ಈಗ ಈ ಕಡೆ ಸಾರಿಗೆ ಒಗ್ಗರಣೆಗೆ ಇಟ್ಕೊಳ್ಳೋಣ. ಆಗಲೇ ಮಿಕ್ಸಿ ಮಾಡ್ಕೊಂಡು ಬಂದು ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕಿ ಸಾಸಿವೆ ಹಾಕೋಣ, ಸ್ವಲ್ಪ ಸ್ವಲ್ಪ ಜೀರಿಗೆ, ಮಳೆಗಾಲದಲ್ಲಿ ಅವಾಗವಾಗ ಉಪಯೋಗಿಸ್ತಾ ಇರಬೇಕು ಸ್ನೇಹಿತರೆ, ದೇಹ ಬಿಸಿಯಾಗಿರುತ್ತೆ. ಸ್ವಲ್ಪ ಇಂಗು ಹಾಕ್ತೀನಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ.
ಒಣಮೆಣಸಿನ್ಕಾಯಿ ಒಂದು ಒಂದು ಎರಡು ತುಂಡು ಮಾಡಿ ಹಾಕಿ ಈಗ ಮಿಕ್ಸಿ ಮಾಡ್ಕೊಂಡು ಬಂದಿರೋಂಥ ಖಾರನ ಇದಕ್ಕೆ ಹಾಕ್ಬಿಡೋಣ. ಹುಷಾರಾಗಿ ಹಾಕಬೇಕು. ಮಳೆಗಾಲದಲ್ಲಿ ಮಾಡಿದ್ರೆ ಹೀಟು ಆಗಿರೋದ್ರಿಂದ ಅದು ದೇಹ ಹೀ ಬಿಸಿಯಾಗಿ ಇಟ್ಕೊಳ್ಳುತ್ತೆ. ಆ ಕಟ್ಟಿದೆಯಲ್ಲ, ಆ ಕಟ್ಟಲ್ಲೇ ಇದಕ್ಕೆ ಮಿಕ್ಸಿಗೆ ಹಾಕಿ ಎಲ್ಲ ತೊಳೆದು ಹಾಕ್ಬಿಡ್ಬೋದು. ಬಗ್ಸಿರೋಂಥ ಕಟ್ಟು ತೊಳೆದು ಹುರುಳಿಕಾಳು ಸೋಸಿರೋಂಥದ್ದು, ಬೆಂದು ಸೋಸಿರೋಂಥ ಕಟ್ಟು, ಆ ಕಟ್ಟಿದೆಯಲ್ಲ ಇದಕ್ಕೆಲ್ಲ ಹಾಕ್ಬಿಡೋಣ. ಈಗ ಇದು ಕನ್ಸಿಸ್ಟೆನ್ಸಿ ನಮಗೆ ಎಷ್ಟು ಸಾರು ತೆಳ್ಳಗೆ ನೀರಾಗಿ ಬೇಕು, ಮುದ್ದೆಗೆ ಆಮೇಲೆ ಅನ್ನಕ್ಕೆ ಹೇಗೆ ಬೇಕು ಅಂತ ನೋಡಿಕೊಂಡು ಇದು ಒಂದು ವಾರ ಇದ್ರೂ ಈ ಸಾರಿಗೆ ಏನಾಗಲ್ಲ ಸ್ನೇಹಿತರೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಹಾಕಿ ಕುದಿಸ್ಬಿಡೋದಷ್ಟೇ. ಒಂದು ವಾರ ಇಟ್ಕೊಂಡ್ರೂ ನೀವು ಕುದಿಸಿ ಉಳಿದಿದ್ದು ಕುದಿಸಿ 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 ಚಟ್ನಿ ಆದ ಹಾಗೆ ಆದ್ರೂ ಏನಾಗಲ್ಲ. ಈಗ ನೋಡಿ, ಅದು ಹುರುಳಿ ಕಟ್ಟಿದೆಯಲ್ಲ, ಆ ಕಟ್ಟನ್ನು ನಾನು ಈಗ ಒಂದು ಲೋಟಕ್ಕೆ ತೆಗೆದಿದ್ದೀನಿ. ಈ ಇದು ಏನಾಗಿದೆ ಗೊತ್ತಾ, ಕಿಡ್ನಿಲಿ ಕಲ್ಲಿದ್ದವರಿಗೆ ಇದು ದಿನಾ ಒಂದು ಲೋಟ ಕಿ ಇದು ಹುರುಳಿ ಕಟ್ಟನ್ನು ನೀವು ಕುಡಿತಾ ಬಂದರೆ ಅಂದರೆ ಕಿಡ್ನಿಲಿ ಕಲ್ಲಿರಲ್ಲ. ಇದು ಕಲ್ಲು ವಾಸಿ ಮಾಡಲಿಕ್ಕೆ ಇದು ಹೇಳಿ ಮಾಡಿಸಿದಂಥ ಒಂದು ಔಷಧಿ ಕೊತ್ತಂಬರಿ ಸೊಪ್ಪು ಸ್ನೇಹಿತರದು. ದಿನಕ್ಕೆ ಒಂದು ಲೋಟನ ಇದಕ್ಕೆ ಒಂದೇ ಒಂದು ಚಿಟಿಕೆ ಒಂದು ಸೈಂದುಪ್ಪು ಹಾಕ್ಕೊಂಡು ದಿನ ಕುದೀತಾ ಬಂದರೆ ಕುಡಿತಾ ಬಂದರೆ ಕಲ್ಲು ಇದು ಕಿಡ್ನಿಲಿ ಕಲ್ಲಿರಲ್ಲ. ಆಗ ತೋರಿಸಿದ್ನಲ್ಲ, ಈಗ ಮತ್ತೆ ವಾಪಸ್ಸು ಸಾರಿಗೆ ಹಾಕಿದ್ದೀನಿ. ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು ಕಟ್ಟು ಒಂದು ಲೋಟ ತೆಗೆದಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕಿ ಕುದಿಸಿದ್ದೀನಿ. ಈಗ ಕಾಳು ಒಗ್ಗರಣೆ ಕೊಡೋಣ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ದಿನ ಹುರುಳಿ ಕಟ್ಟು ಒಂದು ಲೋಟ ಕಟ್ಟನ್ನು ಕುಡಿದ್ರೆ ಚೆನ್ನಾಗಿರುತ್ತಂತ. ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕಷ್ಟೆ. ಈಗ ಸಾಸಿವೆ ಹಾಕಿದ್ದೀನಿ ಒಂಚೂರು ಒಗ್ಗರಣೆಗೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿರೋವಂಥದ್ದು, ಸಣ್ಣಕ್ಕೆ ಹೆಚ್ಚಿರಬೇಕು, ಯಾಕೆಂದರೆ ಪಲ್ಯಕ್ಕಲ್ವ, ಹಾಗಾಗಿ ಸಣ್ಣಕ್ಕೆ ಹೆಚ್ಚಿದ್ದೀನಿ. ಹಾಗೆ ಆಮೇಲೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಸೋಸಿರೋ ಅಂಥ ಫಿಲ್ಟ್ರ್ ಮಾಡ್ಕೊಂಡಿರೋಂಥ ಹುರುಳಿಕಾಳೆಲ್ಲ ಇದಕ್ಕೆ ಹಾಕ್ಬಿಡೋಣ. ಯಾಕೆ ಇದಕ್ಕೆ ಈಗ ಉಪ್ಪು ಹಾಕಿರಲ್ಲ, ಈಗ ಉಪ್ಪು ಹಾಕ್ಬೇಕು ಇದಕ್ಕೆ. ಉಪ್ಪು ಹಾಕಿದರೆ ಬೇಯೋದೂ ಇಲ್ಲ, ಹಾಗಾಗಿ ಈಗ ಉಪ್ಪು ಹಾಕೋಣ.
ಉಪ್ಪಾಕಿ ಕಲಸಿ ಈಗ ಒಂದು ಸ್ವಲ್ಪ ಕೊಬ್ಬ ತೆಂಗಿನಕಾಯಿ ತುರಿದಿರೋವಂಥದ್ದು ಹಾಕ್ಬಿಟ್ರೆ ಚೆನ್ನಾಗಿ ಪಲ್ಯ ಆಗುತ್ತೆ. ಪಲ್ಯ ಆಗ್ಬಿಡುತ್ತೆ. ಈಗ ಈ ಕಾಳು ಈಗ ಇದನ್ನು ಹುರುಳಿ ಕಟ್ಟು ಕಟ್ಟು ಪಲ್ಯ ಹುರುಳಿ ಇದಕ್ಕೆ ಕಾಂಬಿನೇಷನ್ನು ಏನು ಹೇಳಿ, ಬಿಸಿ ಅನ್ನ ಇದೆ, ಹುರುಳಿ ಕಟ್ಟು, ಹುರುಳಿಕಾಳು, ಆಮೇಲೆ ಬಿಸಿ ಅನ್ನ. ಇದಕ್ಕೆ ತುಪ್ಪ ಹಾಕ್ಕೊಂಡು ನೀವು ತಿಂದ್ರಿ ಅಂದರೆ ಈ ಚಳಿಗಾಲಕ್ಕೆ ಮಳೆ ಬರ್ತಾ ಇರಬೇಕು, ಆವಾಗ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೊಂದು ಕಾಂಬಿನೇಷನ್ನು ಅಂದರೆ ಮುದ್ದೆ, ಮುದ್ದೆನೂ ಆಮೇಲೆ ಹುರುಳಿ ಕಟ್ಟು ಸಾರು ಇದೆ, ಆ ಮುದ್ದೆ ಕೂಡ ಇದೆ. ನಿಮಗೆ ಇದಿಷ್ಟನೋ ಇದಿಷ್ಟನೋ ಹೇಳಬೇಕು ನೋಡಿ. ಬಿಸಿ ಮುದ್ದೆ, ಹುರುಳಿ ಕಟ್ಟು ಪಲ್ಯ, ಉಪ್ಪಿನಕಾಯಿ ಇದೆ ಸ್ನೇಹಿತರೆ. ಇಷ್ಟ ಇದ್ದರೆ ಲೈಕ್, ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.